ಬಿಗ್ ಬಾಸ್ ಇವಾಗ ಚೆನ್ನಾಗಿದೆ. ಯಾಕಂತಂದರೆ ಹಳೇ ಹುಲಿಗಳು ಬಂದಾಗಿಂದ, ಹಳೆ ಸ್ಪರ್ಧಿಗಳು ಬಂದಾಗಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಬಿಗ್ ಬಾಸ್. ಯಾಕಂತಂದರೆ ಇಷ್ಟು ದಿವಸ ಶೋ ತುಂಬ ಬೋರ್ ಬೋರ್ ಆಗಿತ್ತು. ಆ ಗಿಲ್ಲಿ ವಟ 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 ಜಗಳ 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 ಕೇಳಿ ಬೇಜಾರಾಗ್ಬಿಟ್ಟಿತ್ತು. ಆ ಗಿಲ್ಲಿ ಅಂತೂ ಸಂಸ್ಕೃತಿ ಇಲ್ದಿದ್ದವ್ರ ಹಂಗೆ ಯಾರ್ಯಾರಿಗೋ ಏನೇನೋ ಹೇಳ್ತಾ ಇರ್ತಿದ್ದ. ಹುಚ್ಚು ಹುಚ್ಚು ಜೋಕ್ಸ್ ಮಾಡೋದು, ಅವರ ಹೆಣ್ಮಕ್ಳ ಬಟ್ಟೆ ತಗೊಂಡೋಗಿ ಬಾತ್ರೂಮಲ್ಲಿ ಹಾಕೋದು, ಮತ್ತು ಅವರಿಗೆ ಇವರಿಗೆ ಮುದುಕಿಯರು ಅನ್ನೋದು, ಅವರಿಗೆ ಇವರಿಗೆ ನಿಮ್ಮದು ಕೂದಲು ಹಣ್ಣಾಗಿದೆ ಅನ್ನೋದು, ಏನೇನೋ ಜೋಕ್ಗಳು. ಅವನು ಅದು ಏನು ಎಲ್ಲಿ ಯಾವ ಸ್ಲಮ್ಮಿಂದ ಬಂದಿದ್ದಾನಂತಲೇ ಗೊತ್ತಿಲ್ಲ ಅವನು. ಜೀ ಕನ್ನಡದಲ್ಲಿ ಚೆನ್ನಾಗೇ ಎಲ್ಲ ಜೋಕ್ಸ್ ಮಾಡ್ತಿದ್ದ. ಆದರೆ ಅವನು ನಿಜವಾಗಿ ಇರೋದು ಅದೇ ಥರ ಪರ್ಸ್ನಾಲಿಟಿ ಅನಿಸುತ್ತೆ. ಅವನು ಊರಲ್ಲಿ ಹೆಂಗಿದ್ದಾನೋ ಹಂಗೆ ಇದು ಮಾಡ್ತಾ ಇದ್ದಾನೆ. ಅದೆಲ್ಲ ಇಲ್ಲಿ ವರ್ಕ್ ಆಗಲ್ಲ. ಇಲ್ಲಿ ಸ್ವಲ್ಪ ಅಂದರೆ ಹೇಗಿದ್ದಾನೋ ಹಾಗೆ ಇರಬೇಕು. ಆದರೆ ಅವನು ಒರಿಜಿನಲ್ ಅವನ ಸಂಸ್ಕೃತಿಯನ್ನು ತೋರಿಸ್ತಾ ಇದೆ. ಅವನೆಂಥ ಕೀಳು ಮಟ್ಟದ ಸ್ಲಮ್ ಸಂಸ್ಕೃತಿಯಿಂದ ಬಂದಿದ್ದಾನೆ ಅಂತ ತೋರಿಸ್ತಾ ಇದೆ ಆ ಗಿಲ್ಲಿ ಮಾತಾಡೋ ಮಾತಲ್ಲಿ. ಸುಮ್ಮನೆ ಹುಚ್ಚುಚ್ಚಾಗಿ ಮಾತಾಡಿ ಆಟನ ಹಾಳು ಮಾಡ್ಕೊತಾ ಇದ್ದಾನೆ. ಹನುಮಂತ ನೋಡಿ, ಅವನೂ ಪಾಪ ಬಡ ಕುಟುಂಬದಿಂದ ಬಂದವನು, ಅವನೂ ಕುರುಬನೇ. ಆದ್ರೂ ಅವನಿಗೊಂದು ಸ್ಟ್ಯಾಂಡರ್ಡ್ ಇತ್ತು. ಬ್ರಾಹ್ಮಣರಿಗೂ ಇಲ್ದಿದ್ದಂಥ ಸ್ಟ್ಯಾಂಡರ್ಡು ಹನುಮಂತನಿಗಿತ್ತು. ಅಷ್ಟು ಚೆನ್ನಾಗಿದ್ದ ಹನುಮಂತ, ಅಷ್ಟು ಒಳ್ಳೆಯವನು. ಯಾವತ್ತೂ ಅವನು ಯಾರ ಹತ್ರನೂ ಕಿರಿಕೇ ಮಾಡ್ಕೊಂಡಿಲ್ಲ ಅವನು. ಎಷ್ಟು ಚೆನ್ನಾಗಿ ಆಟ ಆಡಿ ಗೆದ್ದುಕೊಂಡು ಹೋದ ಕಪ್ಪನ್ನು. ಈ ಗಿಲ್ಲಿನೂ ಗೆಲ್ಲಲಿ ಅಂತ ಇತ್ತು. ಆದರೆ ಈ ಗಿಲ್ಲಿ ಮಾಡ್ತಾ ಇರೋದೇನು, ಈ ಥರ ಹುಚ್ಚುಚ್ಚಾಗಿ ಆಡ್ತಾ. ಅವನಿಗೆ ಸ್ವಲ್ಪ ಫಸ್ಟ್ದೇ ಚಪ್ಪಾಳೆ ಕೊಟ್ಬಿಟ್ರು ಏನೋ ಜೋಕ್ ಮಾಡ್ತಾನೆ ಅಂತ. ಈ ಕಿಚ್ಚ ಸುದೀಪ್ ಅವ್ರದ್ದು ಮತ್ತು ಬಿಗ್ ಬಾಸ್ದು ತುಂಬ ತಪ್ಪಿದೆ. ಗಿಲ್ಲಿ ಈ ಥರ ಹಳ್ಳ, ಗಿಲ್ಲಿ ಆಟ ಈ ಥರ ಹಳ್ಳ ಹಿಡಿಯೋಕ್ಕೆ ಕಾರಣನೇ ಬಿಗ್ ಬಾಸು. ಸುಮ್ಮನೆ ಅವನೆಲ್ಲಿ ಹೇಳಿದ್ದಕ್ಕೆಲ್ಲ ಚಪ್ಪಾಳೆ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಕಿಚ್ಚ ಸುದೀಪ್ ಅವರು ಏನೋ ಜೋಕ್ ಮಾಡಿ ಜೋಕ್ ಮಾಡಿ ಅಂತಾರೆ. ಅವನು ಎಲ್ಲರದು ಕಾಲು ಎಳ್ಕೊಂಡು ಎಲ್ಲರನ್ನೂ ಕೀಳುಮಟ್ಟದಲ್ಲಿ ಹಾಕಿ ಜೋಕ್ ಮಾಡ್ತಾನೆ. ಆವಾಗಲೇ ಬಿಗ್ ಬಾಸ್ ಅವರು ಅವನಿಗೆ ವಾರ್ನ್ ಮಾಡಿದ್ದಿದ್ರೆ ಅವನು ಈ ಥರ ಆಗ್ತಾ ಇರಲಿಲ್ಲ. ಈ ಬಿಗ್ ಬಾಸ್ ಅವರಿಂದನೇ ಅವನು ಅರ್ಧ ಹಾಳಾಗೋಗಿರೋದು. ಅವರ ಮನೆಯಲ್ಲಿ ಅವರ ಅಪ್ಪ ಅಮ್ಮನೂ ಏನೂ ಹೇಳ್ಕೊಟ್ಟಿಲ್ಲ ಅನಿಸುತ್ತೆ. ಅವರ ಅಪ್ಪ ಅಮ್ಮ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಈ ಥರ ಇನ್ನೊಬ್ಬರನ್ನ ಹೀಯಾಳಿಸಿ ಕೀಳುಮಟ್ಟ ಮಾಡಿ ಅವನು ಮಾತಾಡ್ತಿರಲಿಲ್ಲ. ಅವನು ಎಷ್ಟೇ ಒಳ್ಳೆಯವನು ಇರ್ಬೋದು ಹೊರಗಡೆ, ಗೊತ್ತಿಲ್ಲ. ಆದರೆ ಈ ಥರ ಮಾತಾಡೋದು, ಅದು ಒಂದು ಟಿವಿಯಲ್ಲಿ ಒಂದು ಕೋಟ್ಯಾಂತರ ಜನರು ನೋಡ್ತಾ ಇದ್ದಾರೆ ಅಂದಾಗ, ಸೆಲೆಬ್ರಿಟಿಗಳು ಅವರೆಲ್ಲ, ಸೆಲೆಬ್ರಿಟಿಗಳು ಅವರೆಲ್ಲ ಏನೋ ಒಂದು ಜೀವನದಲ್ಲಿ ಮಾಡಿ ಬಂದಿದ್ದಕ್ಕೇ ಬಿಗ್ ಬಾಸಿಗೆ ಅವ್ರನ್ನ ತಗೊಂಡಿದ್ದಾರೆ. ಆ ಥರದಲ್ಲಿ ಪಾಪ ಏನೋ ಒಂದು ಹೊಟ್ಟೆಪಾಡಿಗೋ ಅಥವಾ ತಮ್ಮ ಕೆರಿಯರಿಗೋ ಏನಕ್ಕೋ ಒಳ್ಳೆಯದಾಗುತ್ತೆ ಅಂತ ಬಂದಿದ್ದಾರೆ. ಅವರಿಗೆ ಇನ್ಸಲ್ಟ್ ಮಾಡೋದು, ಅವ್ರಿಗೆ ಜೋಕ್ ಮಾಡೋದು, 20-30 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದಂಥವರಿಗೆಲ್ಲ ಹುಚ್ಚುಚ್ಚಾಗಿ ಮಾತಾಡೋದು, ಅದೆಲ್ಲ ಮಾಡ್ತಾನೆ. ಇವನೇ ಫಸ್ಟು ಎಲ್ರಿಗೂ ಇದು ಮಾಡೋದು, ಆಮೇಲೆ ಜಗಳ, ಎಲ್ಲರಿಗೂ ಪ್ರಚೋದನೆ ಕೊಡ್ತಾನೆ, ಆಮೇಲೆ ಜಗಳ ಆಗುತ್ತೆ. ಇವನಿಂದನೇ ಜಗಳ. ಆ ಬಿಗ್ ಬಾಸಲ್ಲಿ ನಾವೇನು ಇಲ್ಲಿ ಬಿಗ್ ಬಾಸಲ್ಲಿ ಜಗಳ ನೋಡಬೇಕಾ TV ಹಚ್ಕೊಂಡು? ಅದ್ರ ಬದಲು ಇಲ್ಲೇ ಯಾವ್ದಾದ್ರು ಸ್ಲಮ್ ಹತ್ರ ಹೋಗಿ ನಿಂತ್ಕೊಂಡ್ರೇ ಅಲ್ಲೇನು ಆರಾಮಾಗಿ ಲೈವಲ್ಲೇ ಜಗಳ ನೋಡ್ಬೋದಲ್ಲ. ಬಿಗ್ ಬಾಸಲ್ಲಿ ಯಾಕೆ ಜಗಳ ನೋಡಬೇಕು? ಈ ಬಿಗ್ ಬಾಸ್ ಅವರು ಏನು ಸಂಸ್ಕೃತಿ ಮರೆತು ಇದು ಮಾಡ್ತಾ ಇದ್ದಾರೆ, ಸರಿ ಇಲ್ಲ. ಆ್ಯಕ್ಚುಲಿ ಬಿಗ್ ಬಾಸ್ದೇ ತಪ್ಪು. ಸಂಸ್ಕೃತಿ ಇರುವಂಥ ಶೋವನ್ನು ನಡೆಸಿದರೆ ನಾಲ್ಕು ಜನಕ್ಕೆ ನೀತಿ ಪಾಠ ಆಗುತ್ತೆ. ಅದ್ರ ಬಿಟ್ಬಿಟ್ಟು ಇವರು ಯಾರನ್ನು ಇನ್ನೊಬ್ಬರನ್ನ ಕೀಳಾಗಿ ಹಂಗಿಸಿ ಹಂಗಿಸಿ ಮಾತಾಡಿ ಜೋಕ್ ಮಾಡಿ ಕಪ್ ಗೆಲ್ಲಿ ಅಂತ ಏನೋ ಪ್ರಚೋದನೆ ಕೊಡ್ತಾ ಇದ್ದಾರೆ. ಇದು ತುಂಬ ತಪ್ಪಿದೆ. ಬಿಗ್ ಬಾಸ್ ಅವರು ಸ್ವಲ್ಪ ಅವನಿಗೆ ಕಂಟ್ರೋಲ್ ಮಾಡಬೇಕು. ಇವಾಗ ಹಳೆಯ ಸ್ಪರ್ಧಿಗಳು ಬಂದು ಹೆಂಗೆ ಕಂಟ್ರೋಲ್ ಮಾಡಿದ್ರು ನೋಡಿರಿ, ಕರೆಕ್ಟಾಗಿ ಮಾಡಿದ್ದಾನೆ ಮಂಜು ಮತ್ತು ರಜತ್ತು. ಮಂಜುದು ಏನೂ ತಪ್ಪಿಲ್ಲ. ನಾನಾಗಿದ್ದರೆ ಮಂಜುಗೆ ಹೇಳ್ದಂಗೆ ಹೇಳಿದ್ದಿದ್ರೆ ಸರಿಯಾಗಿ ನಾಲ್ಕು ಬಾರಿಸ್ಬಿಟ್ಟು ಬಂದು ಬರ್ತಾಯಿದ್ದೆ. ಏನಾಗಲ್ಲ ಅವನಿಗೆ. ಆಲ್ರೆಡಿ ರಿಷಾ ಬಾರಿಸಿದ್ದಾಳೆ, ಆದರೂ ಮಾನ ಮರ್ಯಾದೆ ಎಂತ ಇಲ್ಲ ಅವನಿಗೆ. ಸುಮ್ಮನೆ ಏನಾದ್ರು ಒಂದು ಹೇಳ್ತಾನೇ ಇರ್ತಾನೆ. ಮಂಜುದು ಏನು ನಿನ್ನದು ಮೂರನೇ ಮ್ಯಾರೇಜಾ ಅಂತಾನೆ. ಪಾಪ ಏನೋ ಎಷ್ಟೋ ವರ್ಷದಿಂದ ಅವನಿಗೆ ಮದುವೆ ಆಗಿಲ್ಲ, ಇವಾಗ ಮದುವೆ ಆಗ್ತಾಯಿದೆ ಅಂದರೆ ಇವನಿಗೆ ಯಾಕೆ ಮೂರನೇ ಮ್ಯಾರೇಜ್ ನಾಲ್ಕನೇ ಮ್ಯಾರೇಜ್ ಅಂತ ಹೇಳೋದು? ಇವನಪ್ಪನಿಗೆ 10ನೇ ಮ್ಯಾರೇಜಾ, ನೀನು 10ನೇ ಮ್ಯಾರೇಜಾಗಿ ಅವಳಿಗೆ ಹುಟ್ಟಿದೀಯಾ ಅಂತ ಕೇಳಿದರೆ ಸುಮ್ಮನೆ ಇರ್ತಾನ ಇವನು? ಅದೇ ಥರ ಬೇರೆಯವರಿಗೂ ಬೇಜಾರಾಗುತ್ತೆ. ಆ ಜಾಹ್ನವಿಗೆ ಮುದುಕಿ ಹಂಗೆ ಹಿಂಗೆ ಅಂತ. ಆ ಶೋನಲ್ಲೇ ತುಂಬ ಸ್ಮಾರ್ಟಾಗಿರೋದಂದರೆ ಜಾಹ್ನವಿ. ಅವಳು ನೀಟಾಗಿ ಡ್ರೆಸ್ ಮಾಡಿಕೊಂಡು ಚೆನ್ನಾಗಿ ಒಂಥರ ಬಿಗ್ ಬಾಸ್ ಅವಳನ್ನು ನೋಡಿದಾಗ ಒಂಥರ ಪ್ಲೆಸೆಂಟ್ ಲುಕ್ ಇರುತ್ತೆ. ಇವನ ಮೂತಿ ನೋಡಿದ್ರೆ ಅವನು ಊಟ ಮಾಡೋಕ್ಕೂ ಮನ್ಸು ಬರಲ್ಲ, ಒಳ್ಳೆ ಹಂದಿ ಮೂತಿ ಇದ್ದಂಗೆ ಇದ್ದಾನೆ, ಕೋತಿ ಮೂತಿ. ಆದರೆ ಅವ್ರು ಬೇರೆಯವರಿಗೆ ಅಷ್ಟು ಸ್ಮಾರ್ಟಾಗಿರೋ ಅವರಿಗೆ ಏನೇನೋ ಜೋಕ್ ಮಾಡಿ ಮಾತಾಡೋದು. ಇವ್ನಿಗೆ ಸೀರೆ ಉಡ್ಸಿದ್ದು ಒಳ್ಳೇದಾಯಿತು, ಅವನು ಹೆಂಗಸರ ಥರನೇ ಆಡ್ತಾ ಇದ್ದಾನೆ. ಅವನ್ನ ಸೀರೆ ಉಡ್ಸಿನೇ ಹೊರಗಡೆ ಕಳಿಸ್ಬಿಡೋದು ಒಳ್ಳೆಯದು. ಅವನು ಬೇಡವೇ ಬೇಡ. ಯಾಕಂದರೆ ಅವನು ಬಿಗ್ ಬಾಸಲ್ಲಿ ಇದ್ರೇ ಅಸಹ್ಯ. ಯಾರು ಸಂಸ್ಕೃತಿ ಇದ್ದವರು ಯಾರು ಗಿಲ್ಲಿಗೆ ಸಪೋರ್ಟ್ ಮಾಡಲ್ಲ. ಯಾರು ಸಂಸ್ಕೃತಿ ಇಲ್ಲ, ಈ ಸಂಸ್ಕೃತಿಯ ಇದ್ಕೊಂಡು ಮಾತು ಯಾರು ಆಡಲ್ಲ ಅಂಥವರೇ ಗಿಲ್ಲಿ ಅಭಿಮಾನಿಗಳಾಗಬೇಕೇ ಹೊರತಾಗಿ ಯಾರು ಸಂಸ್ಕೃತಿ ಇದ್ದವರು ಆ ಗಿಲ್ಲಿ ಅಭಿಮಾನಿಗಳು ಯಾವತ್ತೂ ಆಗಕ್ಕೆ ಶಕ್ಯನೇ ಇಲ್ಲ. ಯಾಕಂತಂದರೆ ಅವನ ಬಿಹೇವಿಯರೇ ಸರಿ ಇಲ್ಲ. ನಾವು ಪಾಪ ಬಡವ ಗಿಲ್ಲಿ ಗೆಲ್ಲಿ ಹನುಮಂತನ ಥರನೇ ಅಂದ್ಕೊಂಡ್ರೆ ಹನುಮಂತನಿಗೆ ಗಿಲ್ಲಿಗೆ ಆಕಾಶ ಜಮೀನು ಇದು ಡಿಫ್ರೆನ್ಸು. ತುಂಬ ಚೆನ್ನಾಗಿ ಆಡ್ತಾಯಿದ್ದ ಹನುಮಂತ, ಯಾವತ್ತೂ ಅವನ ಸಂಸ್ಕೃತಿಯನ್ನು ಮೆರೀಲಿಲ್ಲ. ಅವ್ರ ಅಪ್ಪ ಅಮ್ಮನಿಗೆ ಒಂದು ಸೆಲ್ಯೂಟು. ಯಾಕಂದರೆ ಅಷ್ಟು ಒಳ್ಳೆ ಅವರು ಪಾಪ ಕುರಿ ಕಾಯಿಗಳಾದ್ರೂ ಎಷ್ಟು ಒಳ್ಳೆ ಸಂಸ್ಕೃತಿ ಕಲಿಸಿದ್ದಾರೆ. ಆದರೆ ಗಿಲ್ಲಿ ಅಪ್ಪ ಅಮ್ಮ ವೇಸ್ಟ್ ಬಾಡಿಗಳು. ಗಿಲ್ಲಿ ಅಪ್ಪ ಅಮ್ಮ ಒಳ್ಳೇದು ಹೇಳ್ಕೊಟ್ಟಿದ್ದಿದ್ರೆ, ಇನ್ನೊಬ್ಬರನ್ನ ಹೀಯಾಳಿಸ್ಬೇಡ, ಆ ಥರ ಮಾಡಬೇಡ, ಈ ಥರ ಮಾಡಬೇಡ ಅಂತ ಹೇಳಿದ್ದಿದ್ರೆ ಗಿಲ್ಲಿ ಈ ಥರ ಆಗ್ತಿರಲಿಲ್ಲ. ಅವ್ರ ಅಪ್ಪ ಅಮ್ಮಂದು ದೊಡ್ಡ ಮಿಸ್ಟೇಕು. ಆಮೇಲೆ ಇಲ್ಲಿ ಓಕೆ, ಅವನು ಎಲ್ಲ ಕಡೆ ಚೆನ್ನಾಗಿ ಜೋಕ್ಸ್ ಮಾಡ್ತಿದ್ದ. ಅವನಿಗೆ ಏನು ಹುಚ್ಚು ಹಿಡ್ದಿದ್ಯಾ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬಿಗ್ ಬಾಸ್ ಬಂದಮೇಲೆ ದೊಡ್ಡ ಲೂಸ್ ಥರ ಆಡ್ತಾ ಇದ್ದಾನೆ. ಈ ಬಿಗ್ ಬಾಸ್ ಅವ್ರದ್ದು ತಪ್ಪಿದೆ. ಸಂಸ್ಕೃತಿ ಅಂತ ಒಂದು ಶೋ ಮಾಡಬೇಕಾದ್ರೆ ಸಂಸ್ಕೃತಿ ಎಲ್ಲ ಇರಬೇಕು. ಅದು ಬಿಟ್ಬಿಟ್ಟು ಇವರು ಒಳ್ಳೆ ಸ್ಲಮ್ ಸಂಸ್ಕೃತಿ ಜೋಕ್ ಮಾಡಿಸ್ಕೊಂಡು ಶೋ ನಡೆಸ್ತಾ ಇದ್ದಾರೆ. ಇದಂತೂ ತುಂಬ ತಪ್ಪಿದೆ ಆ್ಯಕ್ಚುಲಿ. ಅವರು ಗಿಲ್ಲಿನ ಹೊರಗಡೆ ಕಳಿಸ್ಬೇಕು, ಇಲ್ಲ ವಾರ್ನ್ ಮಾಡಬೇಕು. ಅವನು ಯಾವತ್ತೂ ಅವನು ಈ ಥರ ಮತ್ತೆ ಮಾತಾಡಿದಾಗ ಜೈಲಿಗೆ ಹಾಕ್ತಾನೆ ಇರಬೇಕು. ಆ್ಯಕ್ಚುಲಿ ಭವ್ಯ ಗೌಡ ಏನೋ ಮಿಸ್ಟೇಕ್ ಮಾಡಿದಾಗ ಅವಳನ್ನ ಜೈಲ್ ಡ್ರೆಸ್ಸಲ್ಲೇ ಶೋದಲ್ಲಿ ಕುಳ್ಸಿದ್ರು. ಅವರು ಬನಿಯನ್ ಹಾಕೊಂಡಿರ್ತಾನೆ, ಯಾರೋ ಡ್ರೆಸ್ ಕಳಿಸಿದ್ದಾರೆ ಅದನ್ನು ಹಾಕೊಳ್ಳೋದಿಲ್ಲ. ಸುಮ್ಮನೆ ಅವನು ಡೊಂಗಿ ಮಾಡೋದು, ತನ್ನ ಬಡವ ಅಂತ ಪೋಟ್ರಿ ಮಾಡ್ತಾನೆ. ಬಡವನೇ ಇರ್ಬೋದು, ಶ್ರೀಮಂತನೇ ಇರ್ಬೋದು, ಅಲ್ಲಿ ಹೆಣ್ಮಕ್ಳೆಲ್ಲ ಇದ್ದಾರೆ, ಸರಿಯಾದ ಡ್ರೆಸ್ ಹಾಕೋಬೇಕಲ್ಲ. ಬನಿಯನ್ನಲ್ಲಿ ಹುಚ್ಚನ ಥರ ತಿರುಗ್ತಾ ಇರ್ತಾನೆ. ಸರಿಯಾಗಿ ಡ್ರೆಸ್ಸು ಮಾಡ್ಕೊಳ್ಳಲ್ಲ. ಡ್ರೆಸ್ ಮಾಡ್ಕೊಂಡವ್ರಿಗೆ ಹೊಟ್ಟೆ ಕಿಂಚ, ಮುದುಕಿ, ಹಂಗೆ ಹಿಂಗೆ ಎಲ್ಲ ಅಂತ ಹೇಳೋದು. ಇಲ್ಲಿಗೆ ಒಂದು ಸರಿಯಾದ ಡ್ರೆಸ್ ಸೆನ್ಸ್ ಇಲ್ಲ, ಒಂದು ಸರಿಯಾದ ಸಂಸ್ಕೃತಿಯಿಂದ ಮಾತಾಡಲ್ಲ, ಯಾರ ಹತ್ರನೂ ಎಲ್ಲರ ಹತ್ರನೂ ಜಗಳ, ಎಲ್ಲರನ್ನೂ ಕೀಳಾಗಿ ಹೀಯಾಳ್ಸೋದು. ಈ ಥರದವರಿಗೆ ಬಿಗ್ ಬಾಸ್ ಟ್ರೋಫಿ ಕೊಟ್ಟರೆ ಬಿಗ್ ಬಾಸ್ ಶೋಗೆ ಸಂಸ್ಕೃತಿ ಇಲ್ಲ ಅನಿಸುತ್ತೆ. ಅವನ ಅಭಿಮಾನಿಗಳು ಅಷ್ಟೇ, ಸಂಸ್ಕೃತಿ ಇದ್ದವ್ರು ಯಾರೂ ಅವನ ಅಭಿಮಾನಿ ಆಗಲೇಬೇಡ್ರಿ, ಸಂಸ್ಕೃತಿ ಇಲ್ದಿದ್ದವರಾಗಲಿ. ಗಿಲ್ಲಿ ಆಲ್ರೌಂಡರ್ ಅಂತೂ ಅಲ್ಲವೇ ಅಲ್ಲ. ಅವನಿಗೆ ಅಭಿಮಾನಿಗಳಿದ್ದಾರೆ ಅಂತ ಅಂದರೆ ಅವನಿಗೆ TRP ಬರ್ತಾಯಿದೆ ಅಂತ ಅವನಂಥದ್ದೇ ಸಂಸ್ಕೃತಿ ಇಲ್ದಿದ್ದಂಥ ಅಭಿಮಾನಿಗಳು. ಅವನನ್ನು ಹೊರಗಡೆ ಎಲಿಮಿನೇಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಅವನು ಇದ್ರೇ ಟೆನ್ಷನ್ನು ಆ ಬಿಗ್ ಬಾಸ್.